ಏನ್ ಸಣ್ಣ ಅಂತೇಳಿ ಬಿಟ್ಟಾರು, ಹಿಂಗ ಹೇಳ್ಯಾರಿಪ್ಪ.
ನೋಡ್ರಿ ಮುತ್ಯ, ಏ ಅಂಜಿ ಬೀಳ್ಲಿಕ್ಕೇನು, ಇದು ವಿಷಯದ ಕೂಡ ಚರ್ಚೆ ಇರ್ತದೆ ಇದು.
ಹ್ಞೂ ಹೌದಾ?
ಆ ಏನು ವೈಯಕ್ತಿಕ ನನ್ನ ಜೋಡಿ ಕುಸ್ತಿ ಆಡ್ಬೇಕತ್ತೀರಿ?
ಹ್ಞೂ ಹೇ ಹೇ ಕುಚ್ ಬಿ ನೈ ಇಲ್ಲ.
ಆ ವಿಷಯ ವಿಷಯ ಕಚ್ಚಾಡೋದೈತಿ.
ಹೌದಾ?
ಆಯಿ ಮೊದಲೇ ಹೇಳಿ ಕಳ್ಸಿರ್ತಾರೆ ನಿಮಗ.
ಹ್ಞೂ
ಏನಂತ ಕೇಳಿದ್ರೆ ಯಾವರೇ ಹರಿಯದ ಹುಡುಗರು ಇದ್ದು ಅಂದ್ರೆ ಅವ್ರು ತೆಕ್ಕಿಗೆ ಬೀಳಕ್ ದೂರ ಹೈದು ಬರ್ರಿ ಮುತ್ಯಾರ ಅಂತ ಹೇಳಿ.
ಮೊದಲೇ ಡುಬ್ಲಿಕೇಟ್ ಡಾವ ಹೊಡಿತಾವ, ತೆಕ್ಕಿ ಬೀಳ್ಬೇಡ ಹೇಳಿರ್ತಾರಪ್ಪ.
ಖರೇ ತಾಕತ್ತು ಕಡಿಮೆ ಇರ್ತದ, ಖರೆ ಡಾವ್ ಹೆಚ್ಚಿಗಿರ್ತಾವ ನಮ್ಮ ಬಲ್ಯಾಕ.
ಹೌದಾ?
ಖರೆ ತಾಕತ್ತು ಊರ್ದಿ ಅದ, ಖರೆ ಡಾವ್ ಇಲ್ಲ ನಿಮ್ಮ ಬಲ್ಯಾಕ.
ಹ್ಞೂ ನಾವು ಯಾವ ಟೈಮ್ನಾಗ ಯಾವ ಡಾವ್ ಹೊಡಿತೇವೆ ನಮಗೆ ಗೊತ್ತಿಲ್ಲ.
ತಗೊಂಡು ಏನು ಮಾಡೋದದ?
ಹ್ಞೂ
ಅದಕ್ಕಿರ್ಲಿ ಮತ್ತೆ ನಾವೇನು ಕಾಲಿಗೆ ಹೈಯವರಲ್ಲಿ ನಿಮ್ಮ ಹೊಟ್ಟಿಗೆ ಹೈಯವ್ರು ನಾವು ಸೀದಾ ನಾವು.
ಹೌದು,
ಹೊಟ್ಟಿನೇ ಒಲೆಯದು,
ಅದಕ್ಕಿರ್ಲಿ, ಅವ್ರಿಗೊಂದು ಪ್ರಶ್ನೆ ಕೇಳಬೇಕಾಗ್ಯದ ನಾನು ಈಗ ಕೇಳಬೇಕಾಗ್ಯದ.
ಇರ್ಲಿ. ಈಗ ರೀ ಹಾ ಕೇಳ್ರಿ.
ಯಾಕಂತ ಕೇಳಿದ್ರೆ, ಕೊಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದರ ಹಳಿಯಲು ಬೇಡ.
ಬೇಡ
ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ನಿಲ್ಲಿಸುವ ಪರ್ಯಂತ ಹೇಳಿದ್ರು.
ಹೇಳ್ಯಾರಲ್ರಿಪ್ಪ. ಇದೇ ಮಾತು ಯಾಕೆ ಹೇಳಿದ್ರು?
ಕಳತನ ಮಾಡಬೇಡ, ಕೊಲ್ಲಬೇಡ, ಮಂದಿಗೆ ಸುಳ್ಳು ಹೇಳಬೇಡ, ನೀನೇ ಶಾಣೆ ಅಂತೇಳಿ ನಿನ್ನ ಬೆನ್ನ
ಹೇಳಬೇಡ, ನೀನೇ ಚಪ್ಪರ್ಸ್ಕೋಬೇಡ್ರಿ ಮುತ್ತಾರ.
ಯಾರಾದರೂ ಗುರು ಹಿರಿಯರು ಬಂದ್ರಂದ್ರೆ ಅವ್ರಿಗೆ ತಲೆಬಾಗಿ ನಡಿ ಅಂತೇಳಿ ಹನ್ನೆರಡನೇ ಶತಮಾನದೊಳಗೆ ಅಣ್ಣ ಬಸವಣ್ಣವ್ರಿಗೆ ಮಾತು ಹೇಳಿದ್ರು.
ಹೇಳ್ಯಾರಲ್ರಿ.
ಅದಕ್ಕಿರಲಿ ಪುಣ್ಯಾತ್ಮರೇ, ಇವತ್ತಿನ ದಿವಸ ಏಳು ಮಕ್ಕಳ ತಾಯಿಯ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾಲಗ ಶಿವಾಸನದ ಡೊಳ್ಳಿನ ಪದಗಳ ನಡೀಲಿ ಅಂತ ಹೇಳಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹಾ ಹೌದು ಹೇಳಿ. ಹೌದು ಹೌದು.
ಹೋದ ಸಂದಿನೊಳಗೆ ನಮ್ಮ ಮುತ್ಯವರು ಹೇಳಿದ್ರು.
ಏನ್ ಹೇಳ್ಯಾರ್ರಿ?
ಏನು ಹೇಳಿದ್ರು ಅಂತ ಕೇಳಿದ್ರ, ನಾನು ಪ್ರಶ್ನೆಗಳನ್ನ ಕೇಳಿದ್ದ, ಅಫ್ಜಲಪುರದವ ಯಾಕೆ ಕೇಳಲಿಲ್ಲ ನನಗ?
ಹ್ಞೂ ಕೇಳಿದ್ದ. ಏನ್ ಅಂಜಿ ಬಿಟ್ಟಾರು, ಏನ್ ಸಣ್ಣ ಅಂತೇಳಿ ಬಿಟ್ಟಾರು, ಹಿಂಗ ಹೇಳ್ಯಾರಿಪ್ಪ.
ನೋಡ್ರಿ ಮುತ್ಯ, ಏ ಅಂಜಿ ಬೀಳ್ಲಿಕ್ಕೇನು, ಇದು ವಿಷಯದ ಕೂಡ ಚರ್ಚೆ ಇರ್ತದೆ ಇದು.
ಹ್ಞೂ ಹೌದಾ?
ಆ ಏನು ವೈಯಕ್ತಿಕ ನನ್ನ ಜೋಡಿ ಕುಸ್ತಿ ಆಡ್ಬೇಕತ್ತೀರಿ?
ಹ್ಞೂ ಹೇ ಹೇ ಕುಚ್ ಬಿ ನೈ ಇಲ್ಲ.
ಆ ವಿಷಯ ವಿಷಯ ಕಚ್ಚಾಡೋದೈತಿ.
ಹೌದಾ?
ಆಯಿ ಮೊದಲೇ ಹೇಳಿ ಕಳ್ಸಿರ್ತಾರೆ ನಿಮಗ.
ಹ್ಞೂ
ಏನಂತ ಕೇಳಿದ್ರೆ ಯಾವರೇ ಹರಿಯದ ಹುಡುಗರು ಇದ್ದು ಅಂದ್ರೆ ಅವ್ರು ತೆಕ್ಕಿಗೆ ಬೀಳಕ್ ಹೋಗ್ಬೇಡ್ರಿ, ದೂರ ಹೈದು ಬರ್ರಿ ಮುತ್ಯಾರ ಅಂತ ಹೇಳಿ.
ಮೊದಲೇ ಡುಬ್ಲಿಕೇಟ್ ಡಾವ ಹೊಡಿತಾವ, ತೆಕ್ಕಿ ಬೀಳ್ಬೇಡ ಹೇಳಿರ್ತಾರಪ್ಪ.
ಖರೇ ತಾಕತ್ತು ಕಡಿಮೆ ಇರ್ತದ, ಖರೆ ಡಾವ್ ಹೆಚ್ಚಿಗಿರ್ತಾವ ನಮ್ಮ ಬಲ್ಯಾಕ.
ಹೌದಾ?
ಖರೆ ತಾಕತ್ತು ಊರ್ದಿ ಅದ, ಖರೆ ಡಾವ್ ಇಲ್ಲ ನಿಮ್ಮ ಬಲ್ಯಾಕ.
ಹ್ಞೂ ನಾವು ಯಾವ ಟೈಮ್ನಾಗ ಯಾವ ಡಾವ್ ಹೊಡಿತೇವೆ ನಮಗೆ ಗೊತ್ತಿಲ್ಲ.
ತಗೊಂಡು ಏನು ಮಾಡೋದದ?
ಹ್ಞೂ
ಅದಕ್ಕಿರ್ಲಿ ಮತ್ತೆ ನಾವೇನು ಕಾಲಿಗೆ ಹೈಯವರಲ್ಲಿ ನಿಮ್ಮ ಹೊಟ್ಟಿಗೆ ಹೈಯವ್ರು ನಾವು ಸೀದಾ ನಾವು.
ಹೌದು,
ಹೊಟ್ಟಿನೇ ಒಲೆಯದು.
ಅದಕ್ಕಿರ್ಲಿ, ಅವ್ರಿಗೊಂದು ಪ್ರಶ್ನೆ ಕೇಳಬೇಕಾಗ್ಯದ ನಾನು ಈಗ ಕೇಳಬೇಕಾಗ್ಯದ.
ಇರ್ಲಿ. ಈಗ ರೀ ಹಾ ಕೇಳ್ರಿ.
ಯಾಕಂತ ಕೇಳಿದ್ರ, ಅಗಳ ಸಂದಿನೊಳಗೆ ಟೈಮ್ ಅಭಾವ ಕಡಿಮೆ ಇತ್ತು, ಆ ಟೈಮ್ ಕಡಿಮೆ ಅಭಾವದೊಳಗೆ ಮುಗಿಸ್ರಿ ಅಂತಕ್ಕಂಥದ್ದು ಮಾತು ಹೇಳಿದರು.
ಯಾಕ್ರಿ? ಹೌದು ಹೇಳ್ಯಾರಲ್ರಿ.
ಅವ್ರಿಗೆ ಮಾತು ಅವ್ರಿಗೆ ಮಾತಿಗೆ ಬೆಲೆ ಕೊಟ್ಟು ನಾನು ಹೋದ ಸಂದಿನೊಳಗೆ ದೌಡ್ ಮುಗಿಸಿದ್ದೆ.
ಹಾ ನಾವು ಜಲ್ದಿ. ಹೌದು ಹೌದು.
ಈ ಸಂದಿನೊಳಗೆ ಪ್ರಶ್ನೆ ಏನು ಕೇಳದದ, ಕೈಲಾಸದೊಳಗೆ ಯೋಗಿನಾದ ಮೋಕ್ಷಿದೇಶ್ವರ ಅಮೋಘವಾಗಿರ್ತಕ್ಕಂಥ ಭಕ್ತಿಯನ್ನು ಮಾಡ್ತಿದ್ದ.
ಯಾನು? ಹೌದು, ಭಕ್ತಿ ಮಾಡ್ತಿದ್ದ.
ಭಕ್ತಿ ಹೆಚ್ಚಾಯ್ತು.
ಹೌದು, ಲೀಡ್ ಆಯ್ತು.
ಭಕ್ತಿ ಹೆಚ್ಚಾಗಿದ್ರ ಸಲುವಾಗಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಮಂದಿ ಪುಣ್ಯದ ಮಕ್ಕಳಾಗಿ ಹುಟ್ಟಿ ಬಂದರು.
ಪುಣ್ಯ ಹುಟ್ಟಿ ಬಂದ್ರು.
ಅವರೇ ಯಾರು?
ಯಾರು?
ಮಾಯದ ಮಗ ಮಾದಲಿಂಗ, ತೇರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ.
ಮಲ್ಕಾರ ಸಿದ್ಧ.
ಇವರು ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಹಾ. ಇವ್ರು ಯಾರು?
ಅವ್ರು ಯಾರು?
ಯಾರು?
ಅವತಾರ ಹೌದು ಸಿದ್ಧ, ದೇವೇಂದ್ರ ಬಿಳಿ ಅನಿಸಿದ್ದ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿ ಹುಟ್ಟ ಕನ್ನ ಮುತ್ಯ.
ಹೌದು.
ಮೊದಲನೇ ಮಗ ಅವತಾರ ಹೌದು ಸಿದ್ಧ, ಎರಡನೇ ಮಗ ದೇವೇಂದ್ರ ಬಿಳಿಯಾನ ಸಿದ್ಧ.
ಹೌದು ಸಿದ್ಧ. ಹೌದು.
ದೇವೇಂದ್ರ ಬಿಳಿಯಾನ ಸಿದ್ಧನ ಲಗ್ನ ಕೊಂತುಬಾಯಿ ಜೊತೆ ಲಗ್ನ ಆಯ್ತು.
ಹೌದಾಯ್ತು.
ಕೊಂತುಬಾಯಿ ಹೊಟ್ಟಿಲಿ ಐದು ಮಂದಿ ಮಕ್ಕಳು ಹುಟ್ಟಿ ಬಂದರು.
ಹುಟ್ಟಿ ಬಂದ್ರು.
ಅದ್ರೊಳಗೆ ಯಾರು?
ಯಾರು?
ಇಂದಾಪುರ ಬುಳ್ಳೋಗ್ಸಿದ್ದ, ಹೊನ್ನು ಮೊಳೆದು ಹೋಗ್ಸಿದ್ದ.
ಹಾ.
ಇಲ್ಲಿ ಇವ್ರ ಬಗ್ಗೆನೇ ಮಾತಾಡೋದೈತಿ.
ಏನ್ರಿಪ್ಪ?
ಎರಡನೇ ಮಗ ಹೊನ್ನು ಮೊಳೆದು ಹೋಗ್ಸಿದ್ದ, ಬಿಳಿಯನ್ ಸಿದ್ದನ ಮಗ ಹೊನ್ನಮೊಳೆದು ಹೋಗ್ಸಿದ್ದ.
ಹೊನ್ನ ಮೊಳದ ಹೋಗಿ ಸಿದ್ಧ. ಹ್ಞೂ.
ಹೊನ್ನಮೊಳೆದು ಹೋಗ್ಸಿದ್ದ ಪ್ರಾಯಕ್ಕೆ ಬಂದ ಕೂಡಲೇ ಒಂದು ಲಗ್ನ ಆಯ್ತು.
ಲಗ್ನ ಆಯ್ತು.
ಲಗ್ನ ಆದ ಕೂಡಲೇ ನಾಡ ಸಂಚಾರ ಮಾಡ್ಬೇಕಲ್ಲಕತ್ತ, ದೇಶ ಸಂಚಾರ ಮಾಡ್ಬೇಕಲ್ಲಕತ್ತ.
ಅಲ್ಲಕತ್ತ.
ಅವಾಗ ಹೋಗುವಂತ ಸಮಯದೊಳಗೆ ಮುತ್ಯನ ಬಲಿಯಕ್ಕೆ ಹೋಗ್ಬೇಕು, ಗುಡ್ಡಕ್ಕೆ ಹೋಗ್ಬೇಕು, ಮುತ್ಯನ ಕೈಲಿ ಆಶೀರ್ವಾದ ತಗೋಬೇಕಂತ ಹೇಳಿ ಗುಡ್ಡಕ್ಕೆ ಬಂದ.
ಹೌದು. ಹೇಳಿ ಬಂದ.
ಗುಡ್ಡಕ್ಕೆ ಬಂದು ಹೊನ್ನು ಮೊಳೆದು ಹೋಗ್ಸಿದ್ದ ಮುತ್ಯನ ಪಾದಿಗೆ ನಮಸ್ಕಾರ ಮಾಡುತ್ತಾನ.
ಏನಂದ?
ಮುತ್ಯ, ನಾನು ನಾಡ ಸಂಚಾರ ಮಾಡ್ಲಕ್ ಹೊಂಟೀನಿ, ದೇಶ ಸಂಚಾರ ಮಾಡ್ಲಕ್ ಹೊಂಟೀನಿ, ಹೋಗುವಂತ ಸಮಯದೊಳಗೆ ನಿನ್ನ ಕೈಯಾಗಿನ ಬೆತ್ತ ಒಯ್ಲಿಕ್ಕೆ ಬಂದಿನ ಮುತ್ಯ, ಬೆತ್ತ ಕೊಡುವಂದ.
ಹಾ. ಹೊಂಟಿನಿ. ಹೌದು, ಬೆತ್ತ ಕೊಡು ಅಂತ ಹೇಳ್ದ.
ಅವಾಗ ಗುಡ್ಡದ ಮ್ಯಾಗ ಕೂತ್ ಮುದುಕತ್ತದ, ಯಪ್ಪ ಕರೆ ಎಲ್ಲ ಬ್ಯಾರೆ ಏನಾರು ಕೇಳಿ ಕೊಡ್ತೀನಿ, ಕರೆ ಕೈಯಾಗಿನ ಬೆತ್ತ ಮಾತ್ರ ತಗೋಬೇಡ, ನಿಂದ ಲಗ್ನ ಆಗ್ಯಾದ, ಈ ಬೆತ್ತ ತಗೊಂಡಿ ಅಂದ್ರೆ ನಿನಗ ಮಕ್ಕಳಾಗಲ್ಲ ಅಂತ ಹೇಳ್ದ ಮೋಕ್ಷಿದ್ದ.
ಏನತ್ತು? ಹಾ. ಕೊಡ್ತೀನಿ. ಹಾ. ಹಾಗ್ಯದ. ಹೌದು, ಮಕ್ಕಳಾಗೋದಿಲ್ಲ ಅಂತ ಹೇಳ್ದ.
ಏನ್ ಹೇಳ್ದ?
ಮಕ್ಕಳಾಗಲ್ಲ ಅಂತ ಹೇಳ್ದಪ್ಪ.
ಮಕ್ಕಳಾಗಲ್ಲ ಅಂತ ಹೇಳ್ದ.
ಹಾ.
ಅವಾಗ ಹೊನಮಳದ ಹೋಗ್ಸಿದ ಮೊಮ್ಮಗತ್ತಾನ, ಏ ಮುತ್ಯ, ನನಗ ಮಕ್ಕಳಾಗ್ಲಿಕ್ಕೆ ಬಿಡಲ್ಲ, ನನಗ ಮಕ್ಕಳಾಗ್ಲಿಕ್ಕ ಬಿಡಲಕ್ಕ, ಭಕ್ತರಿಗೆ ಮಕ್ಕಳಾದ್ರೂ ಸಾಕು, ಭಕ್ತರು ಉದ್ಧಾರ ಆದ್ರೂ ಸಾಕು, ಭಕ್ತರಿಗೆ ಸಿರ್ತಾನ ಸಿಕ್ಕರು ಸಾಕು, ನಿನ್ನ ಕೈಯಾಗಿನ ಬೆತ್ತ ನನಗೆ ಬೇಕೇ ಬೇಕು ಮುತ್ತೆ ಅಂತೇಳಿ ಹಠ ಮಾಡಿ ಬೆತ್ತ ತಗೊಂಡ.
ಏನಂದ? ಹ್ಞೂ. ಬಿಡಲ್ಲಕ್ಕ, ಬಿಡುದಿಲ್ಲಕ್ಕ. ಹೌದಾ? ಹೌದು.
ಮುಂದೆ ಇವನಿಗೆ ಮಕ್ಕಳೇ ಆಗಲಿಲ್ಲ.
ಹೌದು, ಮಕ್ಕಳಾಗಲಿಲ್ಲ.
ಊರನ ಮಂದಿ ಚುಚ್ಚಿ ಮಾತಾಡ್ತಾರ, ಒಟ್ಟಿದ ಕುಳಬಾನ ನೋಡಬಾರ್ದು, ಸಲ್ಲ ಹೈದಿದ ಗಿಡ ನೋಡಬಾರ್ದು, ಹುಟ್ಟು ವಂಜಿಯರ ಮುಖ ಮುಂಜಾನೆದ್ದು ನೋಡಬಾರ್ದು ಅಂತ ಹೇಳಿ ಹೊನ್ನಮೊಳದ ಹೋಗಿಸಿದ್ದನ ಮುಂದ, ಹೊನ್ನಮೊಳದ ಹೋಗಿಸಿದನ ಹೆಂಡತಿ ಮುಂದೆ ಅಲ್ಲಕತ್ರು.
ಹಾ, ಏನಂತ ಹೇಳಿ. ಹೌದು ಹೌದು.
ಹೊನ್ನಮೊಳದ ಹೋಗಿಸಿದನ ಹೆಂಡತಿಗೆ ತಡ್ಕೊಳ್ಳೋದಾಗ್ಲಿಲ್ಲ.
ಆಗ್ಲಿಲ್ಲ.
ಅವಾಗ ತಾಳ ಗಂಡಗ, ಪತಿದೇವ, ಈ ಬೆತ್ತ ಮುತ್ಯ ಬ್ಯಾಡಂದ್ರು ಕೂಡ ತಗೊಂಡು ಬಂದ್ರಿ, ಈ ಬೆತ್ತದಿಂದ ಮಕ್ಕಳಾಗಲ್ಲ, ಅದು ಊರನ ಮಂದಿ ಚುಚ್ಚಿ ಮಾತಾಡಕತ್ತಾರ, ಮಂದಿ ಬಾಯಿ ಮುಚ್ಚಬೇಕಾಗ್ಯದ, ಒಂದೇ ಒಂದು ಫಲಸಂತನ ಆ ಕೇಳ್ಕೊಂಡು ಬರ್ರಿ ಅಂತ ಹೇಳಿದಳು.
ಏನತ್ತ? ದೇವಾ ಬಂದ್ರಿ. ಹೌದು ಹೌದು. ಹೌದು ಹೇಳಿದ್ಲು.
ಅವಾಗ ಯಾಕಾಗಲ್ಲ ಅಂತೇಳಿ ಹೊನ್ನಮೊಳೆದ ಹೋಗ್ಸಿದ್ದ ಮತ್ತೆ ಗುಡ್ಡಕ್ಕೆ ಬಂದ.
ಬಂದ.
ಗುಡ್ಡಕ್ಕೆ ಬಂದತ್ತಾನ, ಏನತ್ತಾನ?
ಏನತ್ತ? ಏನ್ರಿ?
ಮುತ್ಯ, ನಾ ಎಲ್ಲ ಮಕ್ಕಳು ಬ್ಯಾಡ ಅಂದಿದ ಖರೆ, ನನ್ನ ಹೆಂಡತಿ ಮಕ್ಕಳು ಬೇಕಲ್ಲಕತ್ತಾಳ, ಊರನ ಮಂದಿ ಚುಚ್ಚಿ ಮಾತಾಡಕತ್ತಾರ, ಮಂದಿ ಬಾಯಿ ಮುಚ್ಚಲಕ್ಕ ಒಂದೇ ಒಂದು ಆ ಮಗುವಿಗೆ ಕೊಡು, ಫಲಸಂತನ ಕೊಡು ಮುತ್ಯ ಅಂತೇಳಿ ಮತ್ತೆ ಪಾದದ ಮ್ಯಾಗ ಬಿದ್ದಳ್ಳಕತ್ತ.
ಹಾ. ಹೌದು. ಹೌದು ಹೌದು. ಹಾ. ಹೌದು.
ಅವಾಗ ಅಮೋಕ್ಷಿದ್ ಹೇಳ್ತಾನ, ಏ ಮಗನ, ಮೊದಲೇ ಹೇಳಿದ ನಾನು, ಈ ಬೆತ್ತ ಬ್ಯಾಡ, ಬೆತ್ತ ತಗೊಂಡ್ರೆ ಮಕ್ಕಳಾಗಲ್ಲ.
ಏನ್ ಹೇಳ್ದ? ಹಾ. ಹೇಳವಿ. ಬ್ಯಾಡ.
ಆಗಲ್ಲ ಅಂತ ಹೇಳಿದ್ದೆ.
ಹೌದು ಹೌದು.
ಅಂದ್ರೂ ಕೂಡ ಬೆತ್ತ ತಗೊಂಡು ಹೋಗಿದೆ ಅಂದ ಬಳಕ ನಿನ್ನ ಹೊಟ್ಟಿಲೆ ಏನು ಮಾಡಿದ್ರು ಮಕ್ಕಳೇ ಹುಟ್ಟಲ್ಲ ಅಂತ ಹೇಳ್ದ.
ಹೇಳ್ದ.
ಹ್ಯಾಂಗ ಮಾಡ್ಲಿ ಮುತ್ಯ, ಫಲಸಂತನ ಬೇಕೇ ಬೇಕಲ್ಲ ಕತ್ತ.
ಹೌದು. ಅಲ್ಲಕತ್ತ.
ಅವಾಗ ಅಮೋಕ್ಷಿದತ್ತನ, ಖರೆ ನಿನಗ ಮಕ್ಕಳಿಲ್ಲ ಖರೆ, ನಿನ್ನ ತಮ್ಮಗ ಅಚ್ಚಗಾಯಿ ಶೀಲಿ ಸಿದ್ಧಗ ಎಂಟು ಮಂದಿ ಮಕ್ಕಳದಾರ.
ಏನಂದ? ಹ್ಞೂ. ಅದಾರ.
ನಿನ್ನ ತಮ್ಮ ಅಚ್ಚಗಾಯಿ ಶೀಲಿ ಸಿದ್ಧ ಎಂಟು ಮಂದಿ ಮಕ್ಕಳದಾರ.
ಹೌದಾ?
ಇಂದಾಪುರ ಬುಳ್ಳೋಕ್ಷಿದ ನಿಮ್ಮ ಅಣ್ಣಗೆ ಎಂಟು ಮಂದಿ ಮಕ್ಕಳದಾರ.
ಅದಾರ.
ಅವ್ರ ಬಲಿಯಕ್ಕೆ ಹೋಗು, ಅವ್ರಿಗೆ ಕೇಳು, ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಬೇಡ, ಹೇಳಲಾರ್ದೆ ಎತ್ಕೊಂಡು ಬಾ, ನಿನ್ನ ಬೆನ್ನಿಗೆ ನಾ ಇರ್ತೀನಿ ಅಂದ ಅಮೋಕ್ಷಿದ್ದ.
ಹೋಗು, ಕೇಳು. ಕುಡ್ಲಿಕ್ಕಂದ್ರ ಹೌದು ಹೌದು ಇರ್ತೀನಂತ ಹೇಳ್ದ.
ಯಾಕಾಗಲ್ಲ ಮುತ್ತೆ ಅಂತ ಹೇಳಿ ಅಚ್ಚಾಗ ಅವಕ್ ಹೋದ.
ಹೋದ.
ಶೀಲಿಸಿದ ಕೇಳ್ತಾನ ತಮ್ಮಗ, ತಮ್ಮ ನನ್ನ ಹೊಟ್ಟಿಲಿ ಅಂತೂ ಮಕ್ಕಳಿಲ್ಲ, ನಿನ್ನ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳದಾರ, ಅದ್ರಾಗ ಒಂದೇ ಒಂದು ಮಗನಿಗೆ ಕೊಡು ತಮ್ಮ, ನನ್ನ ಸೇವಾ ಕಿಟ್ಟುಗೊತ್ತೀನಿ ಅಂದ ಹೊನ್ನಮಳೆದ ಹೋಗ್ಸಿದ್ದ.
ಏನತ್ತ? ಹಾ. ಅದಾರ. ಹೌದು.
ಅವಾಗ ಶೀಲಿಸಿದ್ದ ತಾನ, ಅಣ್ಣ ಹೊಲದಾಗ ಹೊಲ ಕೇಳು ಹೊಲ ಕೊಡ್ತೀನಿ, ಮನ್ಯಾಗ ಮನಿ ಕೇಳು ಮನಿ ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹೆಂಗೆ ಕೊಡ್ಲು, ಮಗನಿಗೆ ಕೊಡಲ್ಲ ಅಂತ ಹೇಳ್ದ.
ಏನತ್ತ? ಹ್ಞೂ. ಹಾ. ಕುಡ್ದಿಲ್ಲ ಅಂತ ಹೇಳ್ದ.
ತಮ್ಮ ಕೊಡಲ್ಲಂದ.
ಹೌದು.
ಇನ್ನು ಮುಂದೆ ಎಲ್ಲಿ ಬಂದ?
ಎಲ್ಲಿ ಬಂದ?
ಇಂದಾಪುರಕ್ಕೆ ಹೋದ.
ಹೌದು.
ಇಂದಾಪುರ ಬುಳ್ಳೋಗ್ ಸಿದ್ದಾಗ ಅಣ್ಣ ಕೇಳ್ತಾನ, ಏ ಅಣ್ಣ ಕರೆ ನಿನ್ನ ಹೊಟ್ಟಿಲಿ ಎಂಟು ಮಂದಿ ಮಕ್ಕಳದಾರ, ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ, ಒಂದೇ ಒಂದು ಮಗನಿಗೆ ಕೊಡು ಅಣ್ಣ, ನನ್ನ ಸೇವಾ ಕಿಟ್ಕೋತೀನಿ ಅಂದ ತಮ್ಮ.
ಏನತ್ತ? ಹ್ಞೂ. ಇಲ್ಲ. ಹೌದು, ಇಟ್ಕೋತೀನಂತ ಹೇಳ್ದ.
ಅವಾಗ ಇಂದಾಪುರ ಬುಳ್ಳೋಗ್ ಸಿದ್ದತಾನ, ಮಾ ತಮ್ಮ ಆ ರೊಕ್ಕ ಕೇಳು, ರೂಪಾಯಿ ಕೇಳು, ಬೆಳ್ಳಿ ಕೇಳು, ಬಂಗಾರ ಕೇಳು, ವಜ್ರ ಕೇಳು, ಇಡೂರೇ ಕೇಳು, ಕೊಡ್ತೀನಿ, ಹೊಟ್ಟಿಲೆ ಹುಟ್ಟಿದ ಮಗನಿಗೆ ಹೆಂಗ್ ಕೊಡ್ಲಿ, ಮಗನಿಗೆ ಕೊಡಲ್ಲ ತಮ್ಮ ಅಂತ ಹೇಳ್ದ.
ಏನಂದ? ಹಾ. ಬೆಕ್ಕಾದ ಕೇಳು, ಹೌದು. ಹೌದಪ್ಪ ಹೌದು ಹೇಳ್ದ.
ತಮ್ಮ ಕೊಡಲ್ಲ ಅಂದ, ಅಣ್ಣ ಕೊಡಲ್ಲ ಅಂದ. ಮುತ್ತೆ ಒಂದು ಮಾತು ಹೇಳ್ಯಾನ, ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ ಅಂತ ಹೇಳ್ಯಾನ,
ಏನ ಮಾತ ಹೇಳ್ಯಾನ?
ಕೊಟ್ರ ಖುಷಿದಿಂದ ಎತ್ಕೊಂಡು ಬಾ ಅಂತ ಹೇಳ್ಯಾನ, ಕೊಡ್ಲಿಲ್ಲ ಅಂದ್ರೆ ಅವ್ರಿಗೆ ಹೇಳಬೇಡ, ಹೇಳಲಾರ್ದೆ ಎತ್ಕೊಂಡು ಬಾ ಅಂತ ಹೇಳ್ಯಾನ.
ಕುಡ್ಲಿಕ್ಕಂದ್ರ ಹ್ಞೂ
ನಮ್ಮ ಅಣ್ಣನ ಮಗನಿಗೆ ಅಣ್ಣಗೆ ಹೇಳಲಾರ್ದೆ ಎತ್ಕೊಂಡು ಹೋಗ್ಬೇಕಂತೇಳಿ ಆ ಕಡೆ ಈ ಕಡೆ ನೋಡ್ದ. ಅಣ್ಣನ ಮಗ ಅಂಗಳದಾಗ ಅಂಬಗಾರ ಹಚ್ಚಿ ಕೂಸು ಆಡಕತ್ತಿತ್ತು.
ಸಣ್ಣದಿತ್ತು.
ಅವನ ಹೆಸರು ಸಿದ್ದರಾಯ ಮುತ್ತೆ ಅಂತ ಹೇಳಿ.
ಹೌದು
ಸಣ್ಣ ಕೂಸು ಆಡಕತ್ತಿತ್ತು.
ಹೌದು.
ಇದೇ ಕೂಸಿಗೆ ಒಯ್ಬೇಕು, ನನ್ನ ಸೇವಾ ಕಿಟ್ಕೋಬೇಕಂತೇಳಿ ಹೊನ್ಮೊಳದ ಹೋಗ್ಸಿದ ಹೆಗಲ ಮ್ಯಾಗ ತಗೊಂಡ, ಹೆಗಲ ಮ್ಯಾಗ ತಗೊಂಡು ಓಡ್ಕೊತ್ ಹೊಂಟ.
ಹೇಳಿ. ತಗೊಂಡ. ಹೌದು.
ಓಡ್ಕೊತ್ ಹೋಗೋದು ಅಣ್ಣ ನೋಡ್ದ.
ನೋಡ್ದ.
ನೋಡಿ ಇಂದಾಪುರ ಬುಳ್ಳೋಗ್ಸಿದ್ದತನ, ನನ್ನ ತಮ್ಮಗ ನಾ ಕೊಡಲ್ಲ ಅಂದ್ರು ನನಗೆ ಹೇಳಲಾರ್ದೆ ನನ್ನ ಮಗನಿಗೆ ಎತ್ಕೊಂಡು ಹೊಂಟಾನಲ್ಲ, ನಾ ಹೇಳಿದಿವ್ನಿಗೆ ಕಿಮ್ಮತ್ತಿಲ್ಲೇನು, ಯಾವಾಗ ನನಗೆ ಹೇಳಲಾರ್ದೆ ನನ್ನ ಮಗನಿಗೆ ಎತ್ಕೊಂಡು ಹೊಂಟಾನಂದ ಬಳಕ ನನ್ನ ಮಗನಿಗೆ ಅವನು ಬಲ್ಯಕ್ಕೆ ಬಿಡಬಾರ್ದು, ಓಡಿ ಹೋಗಿ ಕಸ್ಕೊಂಡು ಬರ್ಬೇಕಂತೇಳಿ ಇವನು ಬೆನ್ನು ಹತ್ತದ, ಇವನು ಹೆಂಡತಿನ ಬೆನ್ನು ಹತ್ತದಳು.
ಏನತ್ರಿ? ಹೊಂಟಾನಲ್ಲ. ಹೌದು. ಅಂದ ಬಳಕ ಬೆನ್ ಹತ್ತದ. ಹೌದು.
ಮೂರು ಮಂದಿ ಓಡ್ಲಕತ್ರು.
ಹ್ಞೂ.
ಬೆಳಗಾವ ದಾಟಿದ್ರು, ಅತಣಿ ದಾಟಿದ್ರು, ಅತಣಿ ದಾಟಿ ಮುಂದೆ ಐನಾಪುರ ಬಲ್ಯಕ್ಕೆ ಒಂದು ಕೆರೆ ಹತ್ತು.
ಕೆರೆ ಹತ್ತಿತು.
ಕೆರೆ ತುಂಬಿ ತುಳುಕಲ್ಕತ್ತಿತ್ತು.
ಹ್ಞೂ
ಆ ಕೆರೆ ಡಿಬ್ಬಿ ಮ್ಯಾಲ ನಿಂತು ಹೊನ್ನಮೊಳದ ಹೋಗ್ಸಿದ್ದ ಹೊಳ್ಳಿ ನೋಡ್ದ.
ಹ್ಞೂ.
ಅಣ್ಣ ವೈನಿ ಓಡ್ಕೋತ ಹೊಂಟಿದ್ರು ಹಿಂದಿಂದ.
ಹೌದು, ಹಿಂದಿಂದ. ಹಾ.
ಅವಾಗ ಹೊನ್ನಮಳದ ಹೋಗ್ಸಿದ್ದ ತಾನ, ಈ ಕೂಸಿಗೆ ನಮ್ಮ ಅಣ್ಣ ನನ್ನ ಬಲಿಯಕ್ಕೆ ಬಿಡಲ್ಲ ಅಂತ ಹೇಳಿ ಅದೇ ತುಂಬಿದ ಕೆರೆಯಾಗ ಅಂಬಗಲ ಹಚ್ಚಿ ಆಡ್ತಿರ್ತಕ್ಕಂಥ ಕೂಸಿಗೆ ಎತ್ತಿ ಒಕ್ಕಾಡ್ದ.
ಏನಂದ? ಬಿಡಲ್ಲ ಅಂತ ಹೇಳಿ ಹೌದಾ?
ಏನ್ ಮಾಡ್ದ?
ಎತ್ತಿ ಒಕ್ಕಾಡ್ದಪ್ಪ ಹೊಳ್ಯಾಗ.
ತುಂಬಿದ ಕೆರೆಯಾಗ ಒಕ್ಕಾಡ್ದ.
ಹೌದು.
ತುಂಬಿದ ಕೆರೆಯಾಗ ಒಕ್ಕಾಡ್ದ. ಅಣ್ಣ ಬಂದತ್ತಾನ, ಏ ತಮ್ಮ, ನನ್ನ ಮಗನಿಗೆ ಯಾಕೆ ಕೆರೆಯಾಗ ಒಕ್ಕಾಡ್ದ್ವಿ ಅಂತ ಕೇಳ್ದ.
ಏನಂದ? ಹ್ಞೂ ಕೇಳ್ದ.
ಅವಾಗ ಹೊನ್ನಮಳದ ಹೋಗ್ಸಿದ್ ಹೇಳ್ತಾನ, ಅಣ್ಣ ನೀನು ಮೂರು ಮಾತು ಕರಿ, ನಿನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನೀ ಕರ್ಕೊಂಡು ಇಂದಾಪುರಕ್ಕೆ ಹೋಗು, ನಾ ಕರಿತೀನಿ, ನನ್ನ ಮಾತಿಗೆ ನಿನ್ನ ಮಗ ಬಂದಂದ್ರ ನನ್ನ ಬಲೆ ಇಟ್ಕೋತೀನಿ ಅಂದ್ ಯಾರು ಹೊನ್ನಮಳೆದ ಹೋಗ್ಸಿದ್ದ.
ಏನ್ ಹೇಳ್ದ? ಹಾ. ಕರಿ, ಹೋಗು. ಹೌದು ಹೌದು
ಯಾಕಾಗದತ್ತೇಳಿ ಹಡ್ದಿರ್ತಕ್ಕಂಥ ತಂದೆ ಇಂದಾಪುರ ಬುಳ್ಳೋಗ್ಸಿದ್ದ.
ಹೌದು.
ಮಗು ಸಿದ್ದರಾಯ ಮ್ಯಾಗ ಬಾ, ಮಗು ಸಿದ್ದರಾಯ ಮ್ಯಾಗ ಬಾ, ಮಗು ಸಿದ್ದರಾಯ ಮ್ಯಾಗ ಬಾ ಅಂತೇಳಿ ಮೂರು ಮಾತು ಕರೆದ.
ಹಾ.
ತಂದೆ ಮಾತಿಗೆ ಮಗ ಬರ್ಲಿಲ್ಲ.
ಬರ್ಲಿಲ್ಲ.
ಕರೆ ಹೊನ್ನಮಳೆದ ಹೋಗ್ಸಿದ್ದ ಕಾಕ ಒಂದ್ ಮಾತು ಕರಿತಾನ, ಮಗು ಸಿದ್ದರಾಯ ಮ್ಯಾಗ ಬಾ ಅಂತೇಳಿ ತನ್ನ ಕೈಯಾಗಿನ ಬೆತ್ತ ಕೆರೆಯಾಗ ಒಕ್ಕಡ್ದ.
ಕಾಕ ಏನು ಮಾತಾ?
ಅದೇ ಬೆತ್ತ ಹಿಡ್ಕೊಂಡು ಅಂಬಗಲಚ್ಚ ಕೂಸ ಆಡಿ ಎದ್ದು ಮ್ಯಾಗ ಬತ್ತು ಅಮರಣ್ಣ.
ಹೌದಾ? ಸಿದ್ಧಾಟಿಗೆ.
ಸಿದ್ದರಾಯ ಮುತ್ಯ ಮ್ಯಾಗ ಬಂದ.
ಹಾ.
ಆ ಕೆರೆಯಾಗ ಸಿದ್ದರಾಯ ಮುತ್ಯ ಮ್ಯಾಗ ಬಂದನ ಅಂತೇಳಿ ಸಿದ್ದರಾಯ ಮುತ್ಯ ಹೋಗಿ ಐನಾಪುರದ ಕೆರೆ ಸಿದ್ಧ ಅಂತೇಳಿ ನಾಮ ಬದಲಾಯ್ತು. ಇದು ಸಿದ್ಧಟಿಗೆ ವಿಷಯ. ಇದು ಸಿದ್ಧಟಿಗೆ ವಿಷಯ ಒಳಗೆ ಪ್ರಶ್ನೆ ಕೇಳ್ತೀನಿ ಮುತ್ಯ ನಾನು.
ಹೌದು. ಏನು ಕ್ವಶನಪ್ಪ?
ಏನು ಪ್ರಶ್ನೆ ಕೇಳ್ತೀನಿ ಅಂತ ಕೇಳಿದ್ರ, ಕೈಲಾಸದಿಂದ ಯೋಗಿನಾದ ಮೋಕ್ಷಿದೇಶ್ವರ ಮಳಿಕೀಲ ಬೆಳಿಕೀಲ ಬಡವಗ ಭಾಗ್ಯ ಬಂಜಿಗ ಮಕ್ಕಳು ಹೋಮದ ಕಂಬಳಿ ನಿಯಮದ ಬೆತ್ತ ಪ್ರಸಾದ ಗಂಟ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹ್ಞೂ. ಬಂದ.
ಬಂದ ಮಾಯದ ಮಗ ಮಾಧುಲಿಂಗ ಪ್ರಸಾದ ಗಂಟ ಕೊಟ್ಟ.
ಕೊಟ್ಟ.
ತೇರ್ವಾಡ ಮಂಗರಾಯಿ ಹೋಮದ ಕಂಬಳಿ ಕೊಟ್ಟ.
ಕೊಟ್ಟ.
ಕರಣಿ ಮಲಕಾರ್ಸಿದಾಗ ನಿಯಮದ ಬೆತ್ತ ಕೊಟ್ಟ.
ಹೌದು.
ಇಲ್ಲಿ ಬಿಳಿಯನ ಸಿದ್ದನ ಮಗ ಮೊಮ್ಮಗ ಹೊನ್ನಮಳೆದ ಹೋಗ ಸಿದ್ದನ ಮುತ್ಯನ ಕೈಯನ್ನು ಬೆತ್ತ ತಗೊಂಡು ಹೋಗ್ಯಾನ.
ಹ್ಞೂ.
ಈ ಬೆತ್ತ ಎಲ್ಲಿದಿಂದ ಬಂದಿತ್ತು?
ಈ ಬೆತ್ತ ಎಲ್ಲಿದ್ದ ಬಂದಿತ್ತು? ಇಷ್ಟೇ ಹೇಳ್ರಿ ಮುತ್ಯಾರ.
ಏ ಇದು ಸಿದ್ಧಾಟಿಗೆ ವಿಷಯ. ಇದು ಇದು ಸುಳ್ಳು ಅನ್ನಕ್ಕೆ ಬರೋದಿಲ್ಲ.
ಹಾ. ಬರುವುದಿಲ್ಲ.
ಸುಳ್ಳು ಅಂದಿ ಐನಾಪುರ ಬಲ್ಯಕ ಕೆರೆ ಸುಳ್ಳಾಗಬೇಕು, ಕೆರೆ ಸಿದ್ಧತೆ ನಾಮ್ ಬದಲಾಗಬೇಕು.
ಹಾ. ಹೌದು. ಅದು ಸುಳ್ಳಾಗಬೇಕು.
ಅದು ಸುಳ್ಳಾಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಅದಕ್ಕೆ ಇರಲಿ, ಈ ಒಂದು ಪ್ರಶ್ನೆ ಐತಿ.
ಹಾ. ಹೌದು.
ಹೆಚ್ಚಿಗೆ ಮಾತುಗಳನ್ನಾಡಲಾರ್ದೆ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಯಥಾ ಪ್ರಕಾರ ಹಾಡಿ.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿರುತ್ತದೆ.
ಓಕೆ.